ಇಂದು ಸಂಸತ್ ಖೇಲ್ ಮಹೋತ್ಸವ ಕ್ರೀಡಾಕೂಟ ಅಧೂರಿಯಾಗಿ ಆರಂಭವಾಗಿದೆ ಈ ಕ್ರೀಡಾಕೂಟವನ್ನು ಉದ್ಘಾಟಿಸಿದ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನದೊಳಗೆ ಈ ಕ್ರೀಡಾಕೂಟವನ್ನ ನಡೆಸುವಂತೆ ಪ್ರಧಾನಿ ನರೇಂದ್ರ ಮೋದಿ ತಿಳಿಸಿದ್ದಾರೆ ಶಿವಮೊಗ್ಗದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಯುವಕರು ಕ್ರೀಡಾಕೂಟಕ್ಕೆ ನೋಂದಣಿ ಮಾಡಿಕೊಂಡಿದ್ದಾರೆ ಈ ಕ್ರೀಡಾಕೂಟಕ್ಕೆ ಸ್ಥಳೀಯ ನಾಯಕರು ಸಾಥ್ ನೀಡಿದ್ದಾರೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ಅವರ ಅಪೇಕ್ಷೆ ಇದೆ ಇಡೀ ದೇಶದಲ್ಲಿ ಸಂಸತ್ ಸದಸ್ಯರ ಒಂದು ನೇತೃತ್ವದಲ್ಲಿ ಸಂಘಟನೆ ಎಲ್ಲ ಶಾಸಕರ ಸಂಘಟನೆ ಸಹಕಾರದಿಂದ ಸಂಸತ್ ಕೇಲ್ ಮಹೋತ್ಸವ ಈಗಾಗಲೇ ಒಂದು ತಿಂಗಳಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಡೀತಾ ಇದೆ ಇವತ್ತು ನಮ್ಮ ನೆಚ್ಚಿನ ಶಾಸಕರ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ನಾಳೆ ಬೈಂದೂರು ಕ್ಷೇತ್ರದಲ್ಲಿ ನಾಳೆ ಅಟಲ್ ಅವರ ಜನ್ಮ ದಿನಾಚರಣೆಯೂ ಕೂಡ ಇದೆ ಇಡೀ ದೇಶದಲ್ಲಿ ಅಟಲ್ ಅವರ ಜನ್ಮ ದಿನಾಚರಣೆ ಒಂದು ಸಂದರ್ಭದಲ್ಲಿ ಈ ಕ್ರೀಡಾ ಮಹೋತ್ಸವ ಮುಗಿಸ್ಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಒಂದು ಅಪೇಕ್ಷೆ ಅವರ ಉದ್ದೇಶ ಇಷ್ಟೇ ಇವತ್ತು ಯುವಶಕ್ತಿ ಆರೋಗ್ಯವಾಗಿರಬೇಕು ಫಿಟ್ ಇಂಡಿಯಾ ಮೂವ್ಮೆಂಟ್ ಏನು ಕರೆ ಕೊಟ್ಟೇನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಯುವಶಕ್ತಿ ಸೌಂಡ್ ಮೈಂಡ್ ಮತ್ತೆ ಸೌಂಡ್ ಹೆಲ್ತ್ ಏನಿದೆ ಅದಕ್ಕಲ್ಲಿ ಈ ಕ್ರೀಡೆ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಮತ್ತೆ ವಿಶೇಷವಾಗಿ ಈಗ ಆಲ್ರೆಡಿ ಆನ್ಲೈನ್ ಮುಖಾಂತರ ರಿಜಿಸ್ಟ್ರೇಷನ್ ಆಗಿದೆ ಇಡೀ ದೇಶದಲ್ಲಿ ಯುವ ಕೂಡ ಹೆಚ್ಚು ಕಮ್ಮಿ ಕ್ರೀಡೆ ಈ ಅಥ್ಲೆಟಿಕ್ಸ್ ಇವೆಂಟ್ಸ್ ಗ್ರೂಪ್ ಗೇಮ್ಸ್ ಅಲ್ಲಿ ಆಸಕ್ತಿ ಇರುವಂತರು ಮೋರ್ ದನ್ ಒಂದು ಕ್ರೋರ್ವರೆಗೂ ರಿಜಿಸ್ಟ್ರೇಷನ್ ಆಗಿದೆ ನಮ್ಮಲ್ಲೂ ಕೂಡ ಸುಮಾರು ಹತ್ತರಿಂದ ಹದಿನೈದು ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ ಕಾಮನ್ವೆಲ್ತ್ ಸ್ಪೋರ್ಟ್ಸ್ ನಮ್ಮ ದೇಶದಲ್ಲಿ ನಡೀತಾ ಇದೆ ಈ ಸಂದರ್ಭದಲ್ಲಿ ಈ ಬರುವಂತ ಆರು ವರ್ಷದಲ್ಲಿ ಈ ರೀತಿಯಂತ ಕ್ರೀಡಾ ಚಟುವಟಿಕೆಗಳ ಮುಖಾಂತರ ಯಾರ್ಯಾರಲ್ಲಿ ಯಾವ್ಯಾವ ಶಕ್ತಿ ಇದೆ ಅದನ್ನ ಗುರುತಿಸಿ ಅವರಿಗೆ ಬರುವಂತ ಟ್ರೈನಿಂಗ್ ಇರಬಹುದು ಎಲ್ಲ ರೀತಿಯಂತ ಒಂದು ಸಪೋರ್ಟ್ ಮಾಡಿ ಈ ದೇಶದಲ್ಲಿ ಈ ಕಾಮನ್ವೆಲ್ತ್ ಪ್ರೋಗ್ರಾಮ್ ಅಲ್ಲಿ ಒಂದು ಅತ್ಯುತ್ತಮದ ಸಾಧನೆಯನ್ನು ಮಾಡಬೇಕು ಅಂತ ಪ್ರಧಾನಮಂತ್ರಿಗಳ ಅಪೇಕ್ಷೆ ಅವರ ಕರೆಗೆ ಹೋಗ್ಬಿಟ್ಟು ಇವತ್ತು ನಮ್ಮ ನೆಚ್ಚಿನ ಶಾಸಕರಂತ ಚನ್ನಬಸಪ್ಪನವ್ರ ನಮ್ಮ ಹಿರಿಯ ನಾಯಕರಂತ ಸಂಬಂಧಿಸಿದ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಂತ ಸಂಬಂಧಿಸಿದ ಅರುಣ್ ಅವರಿರ್ಬೋದು ಸಜ್ಜಿ ಅವರಿರ್ಬೋದು ನಮ್ಮ ಮಾಜಿ ಶಾಸಕರುಗಳಿರ್ಬೋದು ನಮ್ಮ ಸಂಘಟನೆ ಅಧ್ಯಕ್ಷರಂತ ಸಂಬಂಧಿಸಿದ ಜಗದೀಶ್ ಇರ್ಬೋದು ವಿಶೇಷವಾಗಿ ಯುವ ಮೋರ್ಚಾ ಇದರಲ್ಲಿ ತಂದೆ ಆದಂತ ಒಂದು ಶ್ರಮವನ್ನು ಕಳೆದ ಒಂದು ತಿಂಗಳಿಂದ ಹಾಕಿ ಕೌ ಕೌನ್ಸಿಲಿಂಗ್ ಇರ್ಬೋದು ಸ್ಕ್ರೂಟ್ನಿ ಮಾಡೋ ಪ್ರೋಸೆಸ್ ಇರ್ಬೋದು ಮಾಡಿ ಇವತ್ತು ಹತ್ತತ್ರ ನಲ್ವತ್ತು ಐವತ್ತು ತಂಡಗಿಂತ ಹೆಚ್ಚು ತಂಡಗಳು ನಮ್ಮ ಮಹಿಳಾ ತಂಡಗಳು ವಾಲಿಬಾಲ್ ಇರ್ಬೋದು ಈ ಥರ ಥ್ರೋಬಾಲ್ ಇರ್ಬೋದು ಅದೇ ರೀತಿ ನಮ್ಮ ಪುರುಷರಿಗೂ ಕೂಡ ಬೇರೆ ಬೇರೆ ರೀತಿಯಂಥ ಗ್ರೂಪ್ ಇವೆಂಟ್ ಇರ್ಬೋದು ಅಥ್ಲೆಟಿಕ್ ಇವೆಂಟ್ ಇರ್ಬೋದು ಸುಮಾರು ಹತ್ತೆಟಿಕ್ ಇವೆಂಟಲ್ಲೇ ಸುಮಾರು ಹತ್ತತ್ರ ಐನೂರಿಂದ ಏಳ್ನೂರು ಜನ ಭಾಗವಹಿಸ್ಬೋದು ಅಂತ ಅಪೇಕ್ಷೆ ನಿರೀಕ್ಷೆ ಇದೆ ಹಾಗಾಗಿ ಬರುವಂಥ ದಿನದಲ್ಲಿ ನಮ್ಮ ಶಾಸಕರ ಎಲ್ಲರ ಸಹಕಾರದಿಂದ ಸಂಕಲ್ಪ ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯತಿ ಮಟ್ಟದಿಂದ ಬರುವಂತದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದ ಈ ಕ್ರೀಡಾ ಮಹೋತ್ಸವ ಮುಖಾಂತರ ಗೌರವಂತ ಪ್ರಧಾನಮಂತ್ರಿಗಳ ಒಂದು ಫಿಟ್ ಇಡಿಯಾ ಮೂಮೆಂಟ್ ಗೆ ಅವರ ಅಪೇಕ್ಷೆಗೆ ಒಂದು ಆರೋಗ್ಯವಾದಂತಹ ಸಮಾಜವನ್ನು ಕಟ್ಟುವಂತ ದಿಕ್ಕಿನಲ್ಲಿ ಯುವ ತಯಾರು ಮಾಡುವಂತ